ಮಲಗಿದ್ರೆ ನಿಮ್ಮ ಅಮ್ಮನ ಮಲಗಿದೆ ಇನ್ನೂ ಅಷ್ಟೊತ್ತಲ್ಲಿ ಏನು ಮಾಡಿದ್ರಿ? ಮಲಗಿದ್ದವ್ರನ್ನ ಏಳಿಸ್ಬಿಟ್ಟು ಮಲಗಿದ್ದೀರಾ ಅಂತವ್ರು.
ಅವು ಹಾಕೊಂಡ್ಬಿಟ್ಟಿರ್ತವೆ, ಹಾಕೊಂಡ್ಬಿಟ್ಟಿರ್ತವೆ.
ಅಯ್ಯೋ, ಹಾಂ ಹಾಂ
ಪಕ್ಕದಲ್ಲಿ ಹೋಗಿ ನೋಡಿ ಈಗ ಸಾಹೇಬ್ರು ಎಷ್ಟು ಗಂಟೆ ಫೋನ್ ಎತ್ತಾರೆ ಅಂತ ಚೆಕಪ್
ಅದು ಬೇರೆ. ನಿಜ ನಿಜ, ಅದು ಸರಿ ಅರಸ್ನವ್ರು ಹೇಳೋದು. ಅವಳ ಸಾಹೇಬ ತಗತನ ನನ್ನ ಫೋನ್ ಅಂತ ಇದು ಮಾಡಿ.
11 ಗಂಟೆ ಮಾಡೋದು ತಗತ್ತೆ ಚಾಲೆಂಜ್ ಮಾಡೋದು.
ಈಗ ಅದನ್ನು ಇವತ್ತು ಹೇಳಬೇಕು. ಯಾವುದು ಕುಂಭಮೇಳ ಮಾಡ್ತೀವಿ ಅಂತ ಋಷಿಕೇಶಲ್ಲಿ ಕರೋನಾ ಜಾಸ್ತಿ ಆಗೋಯಿತು, ಆಗಲೇ ಕರೋನಾ ಜಾಸ್ತಿ ಆಗಿತ್ತು. ಸೊ ಈಗ ರಾಮ ಮಂದಿರ ಮಾಡ್ತೀವಿ ಅಂತ ಈಗ ಇನ್ನೂ ಜಾಸ್ತಿ ಮಾಡಿಸ್ತಾರೆ ಈಗ. ಹಾಂ, ಎತ್ತಾಗೋದು ಹಿಂಗೆ ಬೇರೆ. ಅಯ್ಯೋ, 50 years PA ನಮ್ಮಲ್ಲಿ. ಈ ಟೆನೆನ್ಸಿನಲ್ಲಿ 25 ವರ್ಷ ಆಗಿಬಿಟ್ರೆ ಟೆನೆಂಟ್ಸ್
ಹೊರಗೋವನಿಗೆ ಭೂಮಿ.
ಅವ್ರಿಗೆ ಇಲ್ಲ ಹಂಗಲ್ಲ ರೀ, 25 ವರ್ಷ ಆಗಿಬಿಟ್ರೆ ಅವನ ಕದೀಮ್ ಟೆನೆಂಟ್ ಅಂತ. ಇದು 50 years ಇದು.